ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋದಲ್ಲಿ ಅಣಬೆಯನ್ನು ನೋಡ್ತಾ ಇದ್ದೀರಾ. ಅಣಬೆಯನ್ನು ತಿನ್ನೋದ್ರಿಂದ ಎಷ್ಟು ಅದ್ಭುತ ಪ್ರಯೋಜನಗಳಿವೆ ಗೊತ್ತಾ? ಈ ಅಣಬೆಗಳನ್ನು ತಿನ್ನೋದ್ರಿಂದ ತೂಕ ಸಹ ನಾವು ಇಳಿಸ್ಕೊಳ್ಬೋದು. ಯಾಕಂದರೆ ಇದರಲ್ಲಿ ಕಡಿಮೆ ಪ್ರಮಾಣದ ಕ್ಯಾಲೋರಿ ಇದೆ, ದೇಹಕ್ಕೆ ಉತ್ತಮ ನ್ಯೂಟ್ರಿಷನ್ ನೀಡುತ್ತೆ, ವಿಟಮಿನ್ ಡಿ ಸಹ ಹೆಚ್ಚಾಗಿದೆ, ರೋಗ ನಿರೋಧಕ ಶಕ್ತಿಯನ್ನು ಸಹ ಇದು ಹೆಚ್ಚಿಸುತ್ತದೆ. ಅಲ್ಲದೆ ಕೊಲೆಸ್ಟ್ರಾಲನ್ನು ಇದು ಕಡಿಮೆ ಮಾಡುತ್ತದೆ, ಮಧುಮೇಹ ನಿಯಂತ್ರಣಕ್ಕೆ ತರುತ್ತದೆ, ಕ್ಯಾನ್ಸರನ್ನು ಸಹ ಇದು ನಿಯಂತ್ರಣಕ್ಕೆ ತರುತ್ತದೆ. ಇನ್ನು ಅನೇಕ ರೀತಿಯ ಉಪಯೋಗಗಳನ್ನು ನಾವು ನೋಡ್ಬೋದು. ಆದರೆ ಅಣಬೆಯಲ್ಲಿ ಕಾಡು ಅಣಬೆ ಅಂತ ಬರುತ್ತೆ, ಅದನ್ನು ಪ್ರತ್ಯೇಕಿಸಿ ನಾವು ಸೇವಿಸಬೇಕಾಗುತ್ತೆ. ಇಲ್ಲವಾದರೆ ಇದು ಅಡ್ಡ ಪರಿಣಾಮ ಅಥವಾ ಅಲರ್ಜಿಗಳಂತಹ ಸಮಸ್ಯೆಗಳನ್ನು ತರಬಹುದು. ಸೊ ನೀವು ಅಡುಗೆ ಮಾಡ್ಕೊಂಡು ತಿನ್ನಬೇಕಾದ್ರೆ ಅಥವಾ ಅಣಬೆಯನ್ನು ಸೇವಿಸಬೇಕಾದ್ರೆ ನೋಡಿಕೊಂಡು ಸೇವಿಸಿ. ಧನ್ಯವಾದಗಳು.